Uttar Pradesh, Uttarakhand, Manipur, Punjab, Goa ರಾಜ್ಯಗಳಿಗೆ ಫೆಬ್ರವರಿ 4ರಿಂದ march 8ರವರೆಗೆ ಚುನಾವಣೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ 1ರಂದು ಮಂಡನೆಯಾಗುವ ಕೇಂದ್ರ ಬಜೆಟ್ನಲ್ಲಿ ಚುನಾವಣೆ ನಡೆಯೋ ಈ ರಾಜ್ಯಗಳಿಗೆ ಯಾವುದೇ ವಿಶೇಷ ಯೋಜನೆ ಘೋಷಿಸದಂತೆ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಇನ್ನು budget ಭಾಷಣದ ವೇಳೆ ಚುನಾವಣೆ ನಡೆಯೋ 5 ರಾಜ್ಯಗಳಲ್ಲಿ ಜಾರಿಗೆ ತಂದಿರೋ ಯೋಜನೆಗಳು, ಆ ರಾಜ್ಯಗಳಲ್ಲಿ ಮಾಡಿರೋ ಸಾಧನೆ ಬಗ್ಗೆ ಯಾವುದೇ ರೀತಿಯಲ್ಲಿ ಪ್ರಸ್ತಾಪ ಮಾಡಬಾರದು ಅಂತ ಚುನಾವಣಾ ಆಯೋಗ ಸೂಚನೆ ನೀಡಿದೆ. ಪಂಚರಾಜ್ಯ ಚುನಾವಣೆ ಹಿನ್ನೆಲೆಯಲ್ಲಿ budget ಮಂಡನೆ ವಿರೋಧಿಸಿ ವಿಪಕ್ಷಗಳು ಸಲ್ಲಿಸಿದ್ದ ಅರ್ಜಿಯನ್ನ ನಿನ್ನೆ supreme court ವಜಾ ಮಾಡಿತ್ತು. Uttar Pradesh, uttarkand, manipur ಹಾಗೆ punjab, goa ರಾಜ್ಯಗಳಿಗೆ ಫೆಬ್ರವರಿ 4ರಿಂದ march 8ರವರೆಗೆ ಚುನಾವಣೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ 1ರಂದು ಮಂಡನೆಯಾಗುವ ಕೇಂದ್ರ ಬಜೆಟ್ನಲ್ಲಿ ಚುನಾವಣೆ ನಡೆಯುವಂತಹ ಈ ರಾಜ್ಯಗಳಿಗೆ ಯಾವುದೇ ರೀತಿಯಾದಂತಹ ವಿಶೇಷ ಯೋಜನೆಯನ್ನ ಘೋಷಣೆ ಮಾಡಬಾರದು ಅಂತ ಚುನಾವಣಾ ಆಯೋಗ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನವನ್ನ ನೀಡಿದೆ. ಇನ್ನು budget ಭಾಷಣದ ವೇಳೆಯೂ ಚುನಾವಣೆ ನಡೆಯುವ 5 ರಾಜ್ಯಗಳಲ್ಲಿ ಜಾರಿಗೆ ತಂದಿರೋ ಯೋಜನೆಗಳು, ಆ ರಾಜ್ಯಗಳಲ್ಲಿ ಮಾಡಿರುವಂತಹ ಸಾಧನೆ ಬಗ್ಗೆ ಯಾವುದೇ ರೀತಿಯಲ್ಲೂ ಪ್ರಸ್ತಾಪ ಮಾಡಬಾರದು ಅಂತ ಚುನಾವಣಾ ಆಯೋಗ ಸೂಚನೆಯೊಂದನ್ನು ನೀಡಿದೆ. ಜೊತೆಗೆ ಪಂಚರಾಜ್ಯ ಚುನಾವಣೆ ಹಿನ್ನೆಲೆಯಲ್ಲಿ budget ಮಂಡನೆ ವಿರೋಧಿಸಿ ವಿಪಕ್ಷಗಳು ಸಲ್ಲಿಸಿದ್ದ ಅರ್ಜಿಯನ್ನ ಕೂಡ ನಿನ್ನೆ supreme court ವಜಾ ಮಾಡಿದೆ.